ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಅವತ್ತು ಗಿಡ ಹಾಕಿದ್ನಲ್ಲ, ಅರಿಶಿನ ಗಿಡ ಮತ್ತು ಕೆಸುವಿನ ಎಲೆ, ಅವು ಹೇಗೆ ಚಿಕ್ ಚಿಗುರು ಬಂದಿದೆ, ಹೊಸ ಚಿಗುರು ಬಂದಿದೆ ಅಂತ ನೋಡೋಣ. ನೋಡಿ, ನೀರು ಹಾಕ್ದೆ, ಎಷ್ಟು ಗ್ರೋತ್ ಆಗಿದೆ ಗ್ರೋ ಬ್ಯಾಗಲ್ಲಿ. ಇಂಥ ಬ್ಯಾಗ್ಗಳಲ್ಲಿ ಹಾಕ್ಕೊಂಡ್ರೆ ಎಷ್ಟು ಗಿಡಗಳು ಬೇಕಾದ್ರೂ ನೆಟ್ಕೋಬೋದು ನಾವು. ಸೇವಂತಿಗೆ ಗಿಡ ಈ ಥರದ್ದು ನಾಲ್ಕು ಗಿಡ ನೆಟ್ಕೊಂಡ್ರೆ ಸಾಕು. ಎಷ್ಟು ಸೇವಂತಿಗೆ ಗಿಡ ಹೂಗಳನ್ನ ನಮ್ಮ ಮನೆ ಪೂಜೆಗಾಗುತ್ತೆ. ನೋಡಿ ಎಷ್ಟು ಗ್ರೋತ್ ಆಗಿದೆ ಅಂತ ಅದು. ನೋಡಿ ಕೆಸುವಿನ ಎಲೆ ಗಿಡನ ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂತ, ಚಿಗುರು ಬಂದಿದೆ ಅಂತ. ಇದು ಇನ್ನೊಂದು ಕೆಸುವಿನ ಎಲೆ ಗಿಡ ಹಸ್ರುದು. ಇದು ಕಡ್ಡಿಲಿ ನೆಟ್ಟಿರುವಂಥ ಏನು ಮಲ್ಲಿಗೆ ಗಿಡ. ಬೀನಿಸ್ ಗಿಡ ಹಾಕಿದ್ದೆ ತಂದು, ಇವತ್ತು ಹಾಕ್ದೆ. ಗ್ರೋ ಬ್ಯಾಗಲ್ಲಿ ಹಾಕಿದ್ದೀನಿ ನೋಡಿ. ಒಂದು ಸೂಜಿ ಮಲ್ಲಿಗೆ ಗಿಡ ಇತ್ತು, ಅಲ್ಲಿ ಹೂವು ಖಾಲಿಯಾಗಿದೆ. ಆದರೆ ಸುಮ್ಮನೆ ತೋರಿಸ್ದೆ ಗಿಡನ. ಇಲ್ಲಿ ಒಂದು ಸ್ವಲ್ಪ ಪೂಜೆಗಾಗಿ ಬೇಕಾಗಿತ್ತಲ್ಲ ಹೂವು, ಅದಕ್ಕೋಸ್ಕರ ಅದನ್ನ ಹೂವು ಬಿಡಿಸ್ಕೊಂಡೆ. ಅದನ್ನು ಒಂದು ವೀಡಿಯೋ ಮಾಡಿದ್ದೆ ಅಷ್ಟೇ. ಸುಮ್ಮನೆ ಖಾಲಿಯಾಗಿದೆ ಹೂವು ಎಲ್ಲ ಗಿಡಗಳಲ್ಲಿ, ಏನು ಅಂತ ಗೊತ್ತಿಲ್ಲ. ಅಷ್ಟು ಜಾಸ್ತಿ ಬಿಡ್ತಿದ್ದೋ ಇಷ್ಟೇ ನೋಡಿ, ಇಷ್ಟು ಹೂವು ಬಿಟ್ಟಿದೆ ಅಷ್ಟು ಗಿಡಗಳಲ್ಲಿ. ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಲ್ವಾ ಇದು ಫೋಟೋಸು, ಸೂಪರಾಗಿ ಕಾಣಿಸ್ತೈತೆ. ಅದಕ್ಕೆ ಒಂದು ಫೋಟೋ ತಗೊಂಡೆ. ಮತ್ತು ಗುಲಾಬಿ ಗಿಡನ ನರ್ಸರಿಯಿಂದ ತಂದಿದ್ದೆ ನಾನು, ಅದನ್ನು ಹಾಕ್ತಾಯಿದ್ದೆ. ಅದನ್ನು ಸುಮ್ಮನೆ ತೋರ್ಸೋಣ ತಂದಿದ್ನಲ್ಲ ಅನ್ನೋಕ್ಕೋಸ್ಕರ ತೋರಿಸ್ತಾ ಇದ್ದೀನಿ ನೋಡಿ. ಸುಮ್ ಅಂದರೆ ಹೋಲಲ್ಲಿ ಮಣ್ಣು ಸೇರ್ಕೋಬಾರ್ದು ಅನ್ನೋಕ್ಕೋಸ್ಕರ ಆ ಥರ ಹಾಕ್ತಿದ್ದೀನಿ ನಾನು. ನೋಡಿ ಇದು ಕಲರ್ ಚೆನ್ನಾಗಿದೆ, ರೋಸು ಸೂಪರಾಗಿದೆ ಇದು ರೋಸು. ನಮ್ಮ ಅಣ್ಣ ಕೊಡಿಸಿದ ನರ್ಸರಿಲಿ ಗಿಡನ ಇದ. ಅದನ್ನು ನಾನು ನೈಟಲ್ಲಿ ಹಾಕ್ತಿದ್ದೀನಿ ನೋಡಿ. ರಾತ್ರಿ ನಾನು ಗಿಡನ ಪಾಟಿಗೆ ಹಾಕ್ತಿದ್ದೀನಿ, ಫ್ರೀ ಇಲ್ಲ, ಟೈಮ್ ಫ್ರೀ ಇಲ್ದೇ. ಬಿಸಿ ನಮ್ಮ ಪಾಪು ಬಿಡ್ತಿಲ್ಲ ನನ್ನ ಗಿಡ ನೆಡೋಕ್ಕೆ, ಕಿತ್ತಾಕಕ್ಕೆ ಹೋಗ್ತೀನಿ ನಾನು ಹಾಕ್ತೀನಿ ಅಂತ ಅಂತಿದ್ದಾಳೆ. ಗಿಡ ಒಂದು ಸ್ವಲ್ಪ ಬಾಡ್ದಂಗೆ ಆಗಿದೆ ಆಲ್ರೆಡಿ. ತಂದು ದಿನ ತುಂಬ ದಿನ ಆದರೂ ನಾನು ಬೇಗ ಹಾಕಲ್ಲ, ಅಂದರೆ ಟೈಮ್ ಸಿಗೋದಿಲ್ಲ ಅನ್ನೋಕ್ಕೋಸ್ಕರ ಹಾಕಿರಲಿಲ್ಲ. ನೋಡಿ ಈ ಥರ ನೀರು ಹಾಕಿದಾಗ ಹೊರಗಡೆ ಹೋಗಬೇಕು, ಆಗ ಗಿಡಗಳು ಕೊಳ್ತೋಗಲ್ಲ, ನೀರು ನಿಂತ್ಕೊಳ್ಳಲ್ಲ. ನೋಡಿ ಈಗ ಎಷ್ಟು ಚೆನ್ನಾಗಿದೆ ಗಿಡ. ಈ ನೋಡಿ ಈ ಕಲರ್ ನನ್ನ ರೋಸ್ ತಂದಿರೋದು ಸೂಪರಾಗೈತೆ ಅಲ್ವಾ. ನನ್ನ ವೀಡಿಯೋಗಳು ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೀಡಿಯೋಗಳನ್ನ ಫುಲ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ.